karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ನಾವು ದುಡ್ಡನ್ನ ದುಡಿತೀವಿ, ಕಷ್ಟಪಟ್ಟು ದುಡಿತೀವಿ. ಅದನ್ನ ನಾವು ಯಾವುದೇ ಒಂದು ಪಾಂಜಿ ಸ್ಕೀಮ್ಸ್ ಅಂತ ಹೇಳ್ತಾರ, ನಿಮ್ಮ ಹತ್ರ ಬಂದು ನಾನು 100 ರೂಪಾಯಿನ 500 ರೂಪಾಯಿ ಮಾಡ್ಕೊಡ್ತೀನಿ, 100 ರೂಪಾಯಿನ 1000 ರೂಪಾಯಿ ಮಾಡ್ಕೊಡ್ತೀನಿ, ಹಂಗೆಲ್ಲ ಬಂದು ನಿಮ್ಗೆ ಆಮಿಷ ಒಡ್ತಾರೆ. ಯಾವುದೇ ಆದಂತ ಆಮಿಷಕ್ಕೆ ಒಳಗಾಗ್ಬೇಡಿ. ಯಾವತ್ತೇ ಇದ್ರೂ ಬ್ಯಾಂಕನ್ನ formal banking system, banks, registered NBFC ಇಂಥ ಒಂದ್ ಕಡೆ ನೀವು ಡಿಪಾಸಿಟ್ ಆಗಿ ಮಾಡಿಟ್ಕೊಳ್ಳಿ. ಯಾಕಂದ್ರೆ ಬ್ಯಾಂಕ್ಸ್ ಡಿಪಾಸಿಟ್ ತಗೊಂಡ್ರೆ ನಾವು ಅದಕ್ಕೆ ನಿಮ್ಗೆ ಇಂಟ್ರೆಸ್ಟ್ ಕೊಡ್ತೀವಿ. ಅದೇ ರೀತಿ ನಿಮ್ಗೆ ಆ ಒಂದು ಇಂಟ್ರೆಸ್ಟ್ ಆಗ್ಲಿ ಪ್ರತಿಯೊಬ್ಬರಿಗೂ ಈಗ ನೀವೆಲ್ಲರೂ ಗೊತ್ತಿರ್ಬೋದು, ಓ, ಏನಾಗ್ಬಿಡ್ಬೋದು ಬ್ಯಾಂಕ್ಸ್ ಏನೂ ಆಗಲ್ಲ. ಯಾಕಂದ್ರೆ ಇದೆಲ್ಲ ಒಂದಕ್ಕೊಂದು ನೆಟ್ವರ್ಕ್. ನಮ್ ದೊಡ್ಡಣ್ಣವರು ಈಗ ರಿಸರ್ವ್ ಬ್ಯಾಂಕ್ ಇರೋರು ಅದನ್ನೆಲ್ಲರೂ ಕಾಪಾಡ್ತಾ ಇರ್ತಾರೆ ಯಾವಾಗಿದ್ರು. ಅದೇ ರೀತಿ ನಿಮ್ಮ ಡಿಪಾಸಿಟ್ಸ್ ಕೂಡ ಪ್ರತಿಯೊಬ್ಬರಿಗೂ DICGC ಅಂತ ಇನ್ಶೂರೆನ್ಸ್ ಸ್ಕೀಮ್ ಇರುತ್ತೆ. ಆ 20 ಲಕ್ಷವರೆಗೂ ಪ್ರತಿಯೊಬ್ಬರಿಗೂ ನಿಮ್ಗೆ ಇನ್ಶೂರೆನ್ಸ್ ಕೂಡ ಇರುತ್ತೆ. ಅಂದ್ರೆ ಬ್ಯಾಂಕ್ ಯಾವಾಗ್ಲೂ ಏನೂ ಆಗೋದಿಲ್ಲ, ಅದು ಒಂದು ಅನುಮಾನ ಹೋಗ್ಲಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಅದರಲ್ಲೂ ಕೂಡ ಒಂದು 20 ಲಕ್ಷವರೆಗೂ ನಿಮ್ಗೆ ಇನ್ಶೂರೆನ್ಸ್ ಮಾಡ್ಕೊಡ್ತಾರೆ. ಸೊ ಇದು ಈ ರೀತಿ ನಾನು ಏನ್ ಹೇಳ್ತೀನಿ ಅಂದ್ರೆ, ನೀವು ರಿಸರ್ವ್ ಬ್ಯಾಂಕ್ ಅವರ ಮಾರ್ಗದರ್ಶನದಲ್ಲಿ ಇದು ಒಂದು ಫೈನಾನ್ಷಿಯಲ್ ಲಿಟ್ರಸಿಯಲ್ಲಿ ಬ್ಯಾಂಕ್ಸ್ ಪ್ರಾಡಕ್ಟ್ಸ್ ಬಗ್ಗೆ ಕೂಡ sir starting from importance of re KYC ಯಾಕೆ ಮಾಡಬೇಕು, ನಾವು ಬ್ಯಾಂಕಲ್ಲಿ ಯಾವ ಯಾವ ಸೌಲಭ್ಯಗಳು ನಮಗೆ ಸಿಗುತ್ತೆ ಈ ಡಿಪಾಸಿಟ್ ಕಡೆ ಆಗಲಿ, starting from savings account, deposit, fixed deposit, recurring deposit, ಅದೇ ರೀತಿ ಡಿಪಾಸಿಟ್ ಮೇಲೆ ಲೋನು, ಮತ್ತೆ ನಮ್ಮ ಮಹಿಳೆಯರಿಗೆ SHG ಸ್ವಸಹಾಯ ಸಂಘಗಳ ಒಂದು ಲೋನ್ ಆಗಲಿ, ರೈತರಿಗೆ KCC means Kisan ಸಾಲ ಸೌಲಭ್ಯಗಳಾಗ್ಲಿ, ಮತ್ತೆ ಸಣ್ಣ ಅತಿ ಸಣ್ಣ ಇದವ್ರಿಗೆ ಅವ್ರಿಗೂ ಒಂದು ಸಾಲ ಸೌಲಭ್ಯಗಳನ್ನ ನಮ್ಮ ಬ್ಯಾಂಕಿಂದ ಸೇಮ್ RBI ಅವರು ಮಾಡಿರ್ತಕ್ಕಂಥ ಒಂದು ಸೌಲಭ್ಯಗಳನ್ನ ಒದಗಿಸ್ತಾ ಇದೀವಿ. ಇವೆಲ್ಲ ಒದಗಿಸ್ಕೊಂಡು ನೀವು ಸದೃಢವಾಗಿ ಬೆಳಿಬೇಕಂತ ನಾನೊಂದು ವಿನಂತಿ ಮಾಡ್ತೀನಿ. ಇದೊಂದು ನೋಡಿದ್ಮೇಲೆ ನೀವು ಯಾವುದೇ ಒಂಥರ ಯಾವುದೇ ಒಂದು ಸ್ಕೀಮ್ಸ್ ಆಗಿರಲಿ, ಯಾಕಂದ್ರೆ RBI ಅವರು ಈ ತರ ಒಂದು ಫೈನಾನ್ಷಿಯಲ್ ಲಿಟ್ರಸಿ ಕ್ಯಾಂಪ್ಸ್ ನ ಚಿಕ್ಕ ಮಕ್ಕಳು ಅಂದ್ರೆ ಸ್ಕೂಲ್ಸ್ ಇಂದ ಹಿಡಿದು ಸೀನಿಯರ್ ಸಿಟಿಸನ್ಸ್ ವರೆಗೂ ಆಗಾಗ ಕಂಡಕ್ಟ್ ಮಾಡ್ತಾ ಇರ್ತಾರೆ ಕ್ಯಾಂಪ್ಸ್ ನ. ಆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ನಮ್ಗೆ ಸರ್ ಈಗ ರೈಟ್ಲಿ ಟೋಲ್ಡ್ ಒಂದ್ ಪ್ರಾಡಕ್ಟ್ ಬಗ್ಗೆ ಹೇಳ್ತಾ ಇದ್ರು. 10 ವರ್ಷದಲ್ಲಿ ನಾವು ಖಾತೆಯನ್ನ ಮೀನ್ಸ್ ಆಪರೇಟ್ ಮಾಡದೆ ಹೋದ್ರೆ ಆ ಒಂದು ಖಾತೆಯಲ್ಲಿ ಇರಕ್ಕಂತ ದುಡ್ಡು ಎಲ್ಲ ಡಿಪಾಸಿಟ್ ಎಜುಕೇಶನ್ ಅವೇರ್ನೆಸ್ ಫಂಡ್ ಅಂತ ಒಂದು RBI create ಮಾಡಿ ಅಲ್ಲೊಂದು ಬೌನ್ಸ್ ಮಾಡ್ತಾರೆ. ಬೇಕಾದಾಗ ನಾವು ಅದು ಮತ್ತೆ 10 ವರ್ಷ ಆದ್ಮೇಲೆ ನಾವೇನಾದ್ರೂ ಅದನ್ನ ತಗೋಬೇಕಾದ್ರೆ ಸಣ್ಣ ಒಂದು ಪ್ರೊಸೀಜರ್ ಪ್ರಕಾರ ತಗೋಬೋದಂತ. ಸೊ ಆ ರೀತಿ ಎಲ್ಲರೂ ನನ್ನೊಂದು ವಿನಂತಿ ಏನಂದ್ರೆ, ಫೈನಾನ್ಷಿಯಲಿ ಇನ್ಕ್ಲೂಡ್ ಆಗಿ ಮತ್ತೆ ಬ್ಯಾಂಕಿಂದ ಒದಗಿಸ್ಕೊಂತ ಎಲ್ಲ ಸೌಲಭ್ಯಗಳನ್ನು ಒದಗಿಸ್ಕೊಳ್ಳಿ. ಅದೇ ರೀತಿ ನಿಮ್ಮ ಉಳಿತಾಯವನ್ನ ಕೆಲವೊಂದನ್ನ ಡಿಪಾಸಿಟ್ ಆಗಿ, ಕೆಲವೊಂದನ್ನ ಈಗ ಸ್ವಲ್ಪ ಜನ ಈಗ ಡಿಜಿಟಲಿ ಅವೇರ್ನೆಸ್ ಆಗಿರ್ಬೋದು, ಮ್ಯೂಚುವಲ್ ಫಂಡ್ಸ್ ಆಗಲಿ, ಅದರ್ ಇನ್ಶೂರೆನ್ಸ್ ಪ್ರಾಡಕ್ಟ್ಸ್ ಆಗಲಿ, ಅಲ್ಲೆಲ್ಲ ಇನ್ವೆಸ್ಟ್ ಮಾಡ್ಕೊಂಡು ಯೂಸ್ ಮಾಡ್ಕೋಬೇಕು ಅಂತ, ಅದರ್ ಫೈನಾನ್ಷಿಯಲ್ ಪ್ರಾಡಕ್ಟ್ಸ್ ಅಲ್ಲಿ ಯೂಸ್ ಮಾಡ್ಕೋಬೇಕು ಅಂತ ನಾನೊಂದು ವಿನಂತಿ ಕೇಳ್ಕೊತೀನಿ.